ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಷಯ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ, ಐವತ್ತರ ನಂತರ ಅದರಲ್ಲೂ ಈ ಸಿಂಗಲ್ ಪೇರೆಂಟ್ ಇರ್ತಾರಲ್ವ ಹೆಣ್ಮಕ್ಳು, ಅವ್ರು ಹೇಗಿರಬೇಕು ಅಂತ ಹೇಳೋದಕ್ಕೆ ಬಂದಿದ್ದೀನಿ. ಮದುವೆ ಆಗಿ ಸ್ವಲ್ಪ ವರ್ಷಕ್ಕೆ ಒಬ್ಬಂಟಿ ಆಗಿಬಿಡ್ತೀವಿ. ಆವಾಗ ಏನಾಗುತ್ತೆ, ನಮಗೆ ಬೇರೆ ಯಾವ ರೂಟೂ ಇರಲ್ಲ. ನಾವು ಮಕ್ಕಳಿದ್ರೆ ಬರೀ ಮಕ್ಳನ್ನ ನೋಡ್ಕೋ, ಮಕ್ಕಳಿಗೆ ಓದಿಸು, ಬರೆಸು, ಊಟ ತಿಂಡಿ ಅವ್ರು ಬೇಕು ಬೇಡ ಇದನ್ನೇ ನೋಡ್ಕೊಳ್ಳೋದು ಆಗ್ಬಿಡುತ್ತೆ. ನಮಗೆ ಗೌರ್ಮೆಂಟ್ ಕೆಲಸ ಇರಲಿ, ಪ್ರೈವೇಟ್ ಕೆಲಸ ಇರಲಿ, ಏನಾದರೂ ಇರಲಿ, ಅವರನ್ನು ನೋಡ್ಕೊಳ್ಳೋದೇ ನಮ್ಮ ಗುರಿ. ಅವರೇ ಗಂಡ, ಅವರೇ ಮಕ್ಕಳು, ಈ ಥರನೇ ಜೀವನ ನೈಂಟಿ ನೈನ್ ಪರ್ಸೆಂಟ್ ಹೆಣ್ಮಕ್ಳದ್ದು ಆಗೋಗ್ಬಿಡುತ್ತೆ. ಅಂದರೆ ಗಂಡ ಬೇಗ ಏನಾದರೂ ಹೋಗ್ಬಿಟ್ರೆ, ಇಲ್ಲಾಂದರೆ ಬಿಟ್ಬಿಟ್ಟು ಬಿಟ್ಟು ಹೋಗ್ಬಿಟ್ರೆ, ಆ ಸಮಯದಲ್ಲಿ ಸಿಂಗಲ್ ಪೇರೆಂಟ್ ಆಗಿ ಹೆಣ್ಮಗಳು ಯಾವ ರೀತಿ ತನ್ನ ಜೀವನವನ್ನು ಮಾಡ್ತಾಳೆ, ಯಾವ ರೀತಿ ಕಷ್ಟಪಟ್ಟು ಒಂದು ಕೆಲಸ ಕಾರ್ಯ ಮಾಡಿಕೊಂಡು ಮಕ್ಕಳಿಗೆ ಊಟ ಮಾಡಿಸಿ, ಮಕ್ಕಳನ್ನು ಓದಿಸಿ, ಅವರನ್ನು ಒಂದು ಜವಾಬ್ದಾರಿಯುತ ನಾಗರಿಕರನ್ನಾಗಿ ಮಾಡ್ತಾರೆ. ಸರಿ, ಹೇಗೋ ಮಕ್ಕಳು ಬೆಳ್ಕೋತಾರೆ, ಓದ್ತಾರೆ, ಅವ್ರ ಕಾಲ ಮೇಲೆ ಅವರು ನಿಂತ್ಕೊತಾರೆ. ಈಗ ಸಿಂಗಲ್ ಪೇರೆಂಟು ನಾವೇನು ಮಾಡ್ತೀವಿ, ಈ ಮಕ್ಕಳು ಚಿಕ್ಕವರಿದ್ದಾಗ ಆಚೆ ಕಡೆ ಏನಾದರೂ ಆಗಲಿ, ಒಂದು ಚಾಕ್ಲೇಟ್ ಕೊಡಲಿ, ಒಂದು ಸ್ವೀಟ್ ಕೊಡಲಿ, ತಿನ್ನಲ್ಲ, ಮಕ್ಕಳಿಗೆ ಮಕ್ಕಳಿಗೆ ಅಂತ ತೊಗೊಂಬಂದು ಕೊಡ್ತೀವಿ. ಅದೇ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಕೂಲಿ ಮಾಡಲಿ, ನಾಲಿ ಮಾಡಲಿ, ಏನಾರ ಮಾಡಲಿ, ಮಕ್ಕಳು ಬೇಕು ಬೇಡವನ್ನು ಪೂರೈಸೋದೇ ನಮ್ಮ ಗುರಿ ಆಗಿರುತ್ತೆ. ಮತ್ತು ಇನ್ನೇನಪ್ಪ ಅಂತ ಹೇಳಿದ್ರೆ, ಅದೇ ದುಡ್ಡಲ್ಲೇ ಎಷ್ಟು ದುಡಿತಾಳೋ ಅದರಲ್ಲೇ ಅದಕ್ಕಿಂತ ಮೀರಿ ಅವ್ರಿಗೇನು ಬೇಕೋ ಅವರ ಆಸೆಯನ್ನು ಫುಲ್ಫಿಲ್ ಮಾಡ್ತಾಳೆ ಆ ಹೆಣ್ಣು. ಮತ್ತು ಮಕ್ಕಳಿಗೆ ಮದುವೆ ಮುಂಜಿ ಎಲ್ಲ ಮುಗಿಯುತ್ತೆ. ಅಂದರೆ ಅವರು ವಯಸ್ಸಿಗೆ ಬಂದಮೇಲೆ ಅಷ್ಟರಲ್ಲಿ ನಮಗೆ ಐವತ್ತು ವರ್ಷವೂ ದಾಟಿರುತ್ತೆ. ಆವಾಗ ಏನು ಮಾಡ್ತಾರೆ ಮಕ್ಕಳು, ಮಕ್ಕಳೇನು ಮಾಡ್ತಾರೆ ಅಂದರೆ ಮಗ ಸೊಸೆ ಏನು ಮಾಡ್ತಾರೆ, ಮಗಳು ಮದುವೆ ಆಗಿ ಅವ್ರ ಮನೆಗೆ ಹೊರ್ಟೋಗಿರ್ತಾಳೆ ಅಂದ್ಕೊಳ್ಳಿ. ಮಗ ಸೊಸೆ ಏನು ಮಾಡ್ತಾರೆ, ಅಮ್ಮ ನೀನು ಕೆಲ್ಸಕ್ಕೆ ಹೋಗಬೇಡ, ಅಷ್ಟು ದಿವಸದಿಂದ ದುಡ್ದಿದ್ಯಾ, ಆರಾಮಾಗಿರಮ್ಮ, ನಾನು ನೋಡ್ಕೋತೀವಿ ಅಂತಾರೆ. ಸರಿ, ಅವರೂ ಖರ್ಚಿಗೆ ಅಂತ ಒಂದು ಮೂರು ಸಾವಿರನೋ ಐದು ಸಾವಿರನೋ ಕೊಡ್ತಾರೆ. ಅದನ್ನು ನಾವೇನು ಮಾಡ್ತೀವಿ, ಮೊದಲಿಂದ ಕಷ್ಟಪಟ್ಟಿರೋ ಜೀವ ಆ ದುಡ್ಡನ್ನು ಸಹ ತಿನ್ನೋಕ್ಕೆ ಮನಸ್ಸು ಬರಲ್ಲ. ಮಗನಿಗೆ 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 ಮಗಳಿಗೆ ಮೊಮ್ಮಕ್ಕಳಿಗೆ ಅಂತ ಮಡ್ಗಕ್ಕೋತೀವಿ. ಹ್ಞೂ ಹ್ಞೂ ಹಂಗೆ ಮಾಡೋಕ್ಕೆ ಹೋಗಬೇಡಿ. ಈಗ ನಿಮ್ಮ ಹೊಸ ಜೀವನ ಸ್ಟಾರ್ಟ್ ಆಗಿದೆ. ಐವತ್ತು ವರ್ಷ ಆದಮೇಲೆ ಕೆಲವು ಜವಾಬ್ದಾರಿಗಳು ಕಡಿಮೆ ಆಗಿದೆ. ಅವ್ರು ಕೊಟ್ಟಿರುವಂತಹ ದುಡ್ಡನ್ನು ನಿಮಗೇನು ಬೇಕೋ ಅದನ್ನು ತಿನ್ನೋಕ್ಕೆ ಯೂಸ್ ಮಾಡಿ, ಒಂದು ಒಳ್ಳೆ ಬಟ್ಟೆ ತಗೊಳ್ಳಿ, ಒಂದು ಇನ್ನೆಲ್ಲಾದರೂ ಹೋಗಿ ಮಾಲ್ಗಳಿಗೆ ಹೋಗಿ, ಇನ್ನೆಲ್ಲೋ ನಿಮ್ಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಹೋಗಿ ಬನ್ನಿ, ಖರ್ಚು ಮಾಡಿ. ಅವತ್ತಿಂದ ಅವರನ್ನು ಸಾಕಿರೋದು ಜವಾಬ್ದಾರಿ ಸಾಕು ನಿಮಗೆ. ಈಗಲಾದರೂ ನೀವು ನಿಮ್ಮ ಲೈಫನ್ನು ಎಂಜಾಯ್ ಮಾಡಿ. ಅವ್ರಿಗೆ ಬ್ರಾಂಡೆಡ್ ಬಟ್ಟೆನೇ ಕೊಡ್ಸಿರ್ತೀರ ಸಾಲ ಸೋಲ ಮಾಡಿ, ನೀವು ಇವಾಗ ಹಾಕ್ಕೊಳ್ಳಿ, ನೀವು ಖುಷಿ ಪಡಿ. ಇರೋದೇ ಒಂದು ಜೀವನ, ಅದನ್ನ ಯಾಕೆ ವೇಸ್ಟ್ ಮಾಡ್ತೀರ? ಓ ಹೆಂಗಪ್ಪ ಖರ್ಚು ಮಾಡಿಬಿಡೋದು, ಕಾಯಿಲೆ ಏನಾದರೂ ಬಂದ್ಬಿಟ್ರೆ, ಕಾಯಿಲೆ ಏನೋ ಬಂದರೆ ನೋಡ್ಕೊಂತಾರೆ. ನಾವು ಚಿಕ್ಕವರಿದ್ದಾಗ ಅವ್ರಿಗೆಲ್ಲ ನೋಡ್ಕೊಂಡಿದ್ದೀವಿ ತಾನೇ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ವಿ ತಾನೇ. ಅವ್ರಿಗೆ ಏನು ಕಾಯಿಲೆ ಇದ್ದರೂ ನಾವು ಎಷ್ಟೇ ದುಡ್ಡು ಖರ್ಚಾಗಲಿ ಬೇರೆ ಕಡೆ ಲೋನ್ ಮಾಡಾದ್ರೂ ಅವ್ರ ಕಾಯಿಲೆಯನ್ನು ನಾವು ವಾಸಿ ಮಾಡಿರ್ತೀವಿ ಅಲ್ವಾ? ಬಿಟ್ಬಿಡಿ ಈ ತಂಗಳು ಪಂಗ್ಳು ತಿಂದು ತಿಂದು ನಿಮಗೂ ಸಾಕಾಗಿರುತ್ತೆ. ಮತ್ತೆ ಮಿಕ್ಕೈತೆ ಪಕ್ಕೈತೆ ತಿನ್ನೋಕ್ಕೆ ಹೋಗಬೇಡಿ. ನೀವು ನಿಮ್ಮ ಆರೋಗ್ಯವನ್ನು ನೀವು ನೋಡ್ಕೊಳ್ಳಿ, ಆರೋಗ್ಯವನ್ನು ನೋಡ್ಕೊಳ್ಳಿ. ಮತ್ತು ಬಾಯಿ ತುಂಬ ಮಾತಾಡಿಸಿ ಅವ್ರೂ. Life is short, make it sweet ಅಲ್ವಾ? ನಮ್ಮದು ಲೈಫು ಚಿಕ್ಕದೇ, ಅದನ್ನು ಸ್ವಲ್ಪ ಸ್ವೀಟಾಗಿ ಮಾಡಿಕೊಳ್ಳೋಣ. ಮತ್ತು ನಿಮಗೆ ಬೇಜಾರಾಯ್ತಾ ಮನೆಯಲ್ಲೇ ಯೋಗ ಮಾಡಿ, ವ್ಯಾಯಾಮ ಮಾಡಿ, ಅದು ಸಾಕಾಯ್ತಾ ಅರ್ಧ ಗಂಟೆ ಆಚೆ ವಾಕಿಂಗ್ ಮಾಡಿ. ನಿಮಗೆ ಇಷ್ಟ ಆಯಿತಾ ಅಡುಗೆ ಮಾಡಿ, ಇಲ್ಲಾಂದರೆ ನೀವೇನು ಮಾಡಿದ್ರೆ ಅದು ನಾವು ತಿಂತೀವಪ್ಪ ಅಂತ ಹೇಳ್ರಿ. ಸುಮ್ಮನೆ ಮನೆಯಲ್ಲಿ ಮುಖ ಗಂಟಿಕ್ಕೊಂಡು ಅವ್ರನ್ನ ಜೊತೆ ಮಾತಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಇದು ಓನ್ ಎಕ್ಸ್ಪೀರಿಯೆನ್ಸು. ಅವರು ನಾವು ಯಾವ ರೀತಿ ಟ್ರೀಟ್ ಮಾಡ್ತೀವೋ ಆ ರೀತಿಯೇ ನಮಗೆ ಟ್ರೀಟ್ಮೆಂಟ್ ಸಿಗುತ್ತೆ ಅಲ್ವಾ? ನಾವೂ ಅಡ್ಜಸ್ಟ್ ಮಾಡ್ಕೋಬೇಕು, ಅವರೂ ಅಡ್ಜಸ್ಟ್ ಮಾಡ್ಕೋಬೇಕು. ಮತ್ತು ನಾವು ನಮ್ಮ ಡ್ಯೂಟಿನ ಮಾಡಿದ್ದೀವಿ. ಅವರು ಮಕ್ಕಳ ಮಕ್ಕಳಾಗಿದ್ದಾಗ ಅವ್ರಿಗೆ ಅಪ್ಪ ಇಲ್ಲ, ಇಲ್ಲ ಬಿಟ್ಟು ಹೋಗ್ಬಿಟ್ಟು ಹೋಗ್ಬಿಟ್ಟವ್ರೆ ಅಂತ ಹೇಳಿಬಿಟ್ಟು ಬೀದಿಗೆ ಬಿಟ್ಟಿಲ್ಲ. ನಾವು ನಮ್ಮ ಕರ್ತವ್ಯವನ್ನು ನಾವು ಮಾಡಿದ್ದೀವಿ. ಅವ್ರನ್ನ ಒಬ್ಬ ಯೋಗ್ಯ ಮನುಷ್ಯನಾಗಿ ಮಾಡಿದ್ದೀವಿ, ಈ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದೀವಿ. ಅಂದಮೇಲೆ ನಮ್ಮನ್ನು ಅವ್ರು ಬಿಡಬಾರ್ದು. ಅವ್ರ ಕರ್ತವ್ಯ, ಅವ್ರ ಡ್ಯೂಟಿ, ಅವ್ರು ನಮ್ಮನ್ನು ನೋಡ್ಕೋಬೇಕು. ಅವ್ರು ಅವಾಗ ಚಿಕ್ಕ ಮಕ್ಕಳಾದರೆ ನಾವು ಇವಾಗ ಅವ್ರಿಗೆ ಚಿಕ್ಕ ಮಕ್ಕಳು. ಅವ್ರ ಡ್ಯೂಟಿನ ಮಾಡೋಕ್ಕೆ ಬಿಡಿ, ಆಯಿತಾ? ಮೊಮ್ಮಕ್ಕಳನ್ನ ಸಾಕ್ತೀನಿ, ಮೊಮ್ಮಕ್ಕಳನ್ನ ನೋಡ್ಕೊತೀನಿ, ಮೊಮ್ಮಕ್ಕಳಿಗೆ ಕೊಡ್ತೀನಿ, ಏನು ಬೇಡ. ಅವರು ನಮಗಿನ್ನ ಬುದ್ಧಿವಂತರು ನಮ್ಮ ಮಕ್ಕಳು. ಅವರು ನೀಟಾಗಿ ನೋಡ್ಕೋತಾರೆ. ಅವ್ರಿಗೆ ಏನು ಬೇಕೋ ಆ ಥರ ಅವ್ರ ಲೈಫನ್ನು, ಅವರು ಫ್ಯೂಚರನ್ನು ರೂಪಿಸ್ತಾರೆ.
ನಾವೇನಕ್ಕೆ ತಲೆ ಕೆಡಿಸ್ಕೋಬೇಕು ಅಲ್ವಾ? ಇರೋ ಈ ಸಣ್ಣ ಜೀವನವನ್ನು ನಾವು ಆನಂದವಾಗಿ ಲಾಸ್ಟ್ ಲಾಸ್ಟಲ್ಲಾದರೂ ಕಳಿಯೋಣ. ಏಕೆಂದರೆ ಮೊದಲಿಂದ ನಾವು ಕಷ್ಟಪಟ್ಕೊಂಡು ಸಾಕ್ಕೊಂಡು ಸಲುಕೊಂಡು ಬಂದಿದ್ದೀವಿ, ಬಿಡೋಣ. ಈಗಲಾದರೂ ನಾವು ಮುಕ್ತವಾಗಿ ಮಾತಾಡೋಣ, ಸುತ್ತೋಣ, ಮತ್ತು ಆರೋಗ್ಯಯುತವಾದ ಊಟವನ್ನು ಮಾಡೋಣ, ಯೋಗ ಮಾಡೋಣ. ಫಸ್ಟು ಯೋಗ ಯೋಗ ಮಾಡಿದ್ರೆ ಮೈಂಡು ಫ್ರೆಶ್ಶಾಗಿರುತ್ತೆ ಮತ್ತು ನಮ್ಮ ದೇಹಕ್ಕೆ ಆರೋಗ್ಯನೂ ಸಿಗುತ್ತೆ. ಅಂದರೆ ಸಿಂಗಲ್ ಪೇರೆಂಟು ಅವ್ರವ್ರ ಕರ್ತವ್ಯವನ್ನು ಮಾಡಿರ್ತೀವಿ, ಮತ್ತೆ ಮತ್ತೆ ಮಾಡೋಕ್ಕೆ ಹೋಗೋದು ಬೇಡ. ಅವ್ರವ್ರ ಜೀವನ ಅವ್ರವ್ರು ನೋಡ್ಕೋತಾರೆ, ಅವ್ರಿಗೂ ನಮಗಿನ್ನ ಜಾಸ್ತಿ ಬುದ್ಧಿ ಇರುತ್ತೆ. ಇಷ್ಟು ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.